ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ GTV Kannada news. ನಾನು ಲಕ್ಷ್ಮಿ ಬಿರಾದಾರ್. ನನ್ನ ಅಭಿವೃದ್ಧಿ ಕಾರ್ಯ ಜನರಿಗೆ ಗೊತ್ತು ಎಂದ ಪಾಟೀಲ್. ಶಾಸಕ ನಡಹಳ್ಳಿಗೆ ಟಾಂಗ್. ಲೋಕಸಭಾ ಚುನಾವಣೆಗೆ ಲಿಂಗಾಯತ್ ಧರ್ಮಕ್ಕೂ ಸಂಬಂಧವಿಲ್ಲ. ಲಿಂಗಾಯತ್ ಧರ್ಮ ವೀರಶೈವ ಧರ್ಮದ ಮೇಲೆ ಚುನಾವಣೆ ನಡೆಯುತ್ತಿಲ್ಲ ಹೀಗಂತ ಹೇಳಿದ್ದು ಗೃಹ ಸಚಿವ ಎಂಬಿ ಪಾಟೀಲ್. ವಿಜಯಪುರ ನಗರದಲ್ಲಿ ಮಾಧ್ಯಮದವರನ್ನ ಉದ್ದೇಶಿಸಿ ಮಾತನಾಡಿದ ಗೃಹ ಸಚಿವ ಎಂಬಿ ಪಾಟೀಲ್, ಈಗ ನಡೆಯುತ್ತಿರುವ ಚುನಾವಣೆ ರಾಷ್ಟ್ರದ ಚುನಾವಣೆ. ಪ್ರಧಾನಿ ಮೋದಿ ವೈಫಲ್ಯಗಳ ಮೇಲೆ ಚುನಾವಣೆ ನಡೆಯುತ್ತಿದೆ. ಉದ್ಯೋಗ ಸೃಷ್ಟಿ, ಕಪ್ಪು ಹಣ ತರುವುದು ಸೇರಿದಂತೆ ಇತರೆ ವಿಷಯಗಳಲ್ಲಿ ಮೋದಿ ವಿಫಲರಾಗಿದ್ದಾರೆ. ಧರ್ಮ, ಜಾತಿ, ಖಾಸಗಿ ವಿಚಾರಗಳು ಅವು ಚುನಾವಣೆಗೆ ಸಂಬಂಧಪಡಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ನಾವು ಲಿಂಗಾಯತ್ ಧರ್ಮ ಕುರಿತು ಬಳಸಿಲ್ಲ. ನಮ್ಮ ಪ್ರಣಾಳಿಕೆಯಲ್ಲಿಯೂ ಅದು ಇರಲಿಲ್ಲ. ನಮ್ಮದೇನಿದ್ರೂ ಅಭಿವೃದ್ಧಿ ವಿಷಯ, ನೀರಾವರಿ ವಿಷಯ ಎಂದ್ರು. ಇದೇ ಸಂದರ್ಭದಲ್ಲಿ ಮಾತನಾಡುತ್ತಾ, ಕೆಲವರಿಗೆ ನಾವು ಉತ್ತರ ನೀಡಲ್ಲ ಎಂದು, ಯಾವುದೇ ಅಭಿವೃದ್ಧಿ ಮಾಡಿಲ್ಲ, ಕಾಂಗ್ರೆಸ್ ಹೈಕಮಾಂಡ್ ಮಾತು ಕೇಳಿ ಲಿಂಗಾಯತ್ ಧರ್ಮ ಒಡೆಯುವ ಕೆಲಸಕ್ಕೆ ಕೈ ಹಾಕಿದ್ರು ಎಂದು ಆರೋಪಿಸಿದ್ದ ನಡಹಳ್ಳಿ ಆರೋಪಕ್ಕೆ ತಿರುಗೇಟು ನೀಡಿದ ಎಂಬಿ ಪಾಟೀಲ್, ನಡಹಳ್ಳಿ ಹೆಸರು ಪ್ರಸ್ತಾಪಿಸದೆ ಗೃಹ ಸಚಿವ ಪಾಟೀಲ್ ಟಾಂಗ್ ನೀಡಿದ್ರು. ಜಿಲ್ಲೆಯ ಜನರಿಗೆ ಯಾರು ಹೇಗೆ ಎಂದು ಗೊತ್ತಿದೆ. ಲೋಕಸಭಾ ಚುನಾವಣೆಗೂ ಲಿಂಗಾಯತ್ ಧರ್ಮಕ್ಕೂ ಸಂಬಂಧವಿಲ್ಲ. ಲಿಂಗಾಯತ್ ಧರ್ಮ ವೀರಶೈವ ಧರ್ಮದ ಮೇಲೆ ಚುನಾವಣೆ ನಡೆಯುತ್ತಿಲ್ಲ ಎಂದರು.
ಬಬಲೇಶ್ವರ ಕ್ಷೇತ್ರದ ಎಲ್ಲ ಪಕ್ಷದ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು, ಯುವಕರು ಎಲ್ಲರೂ ಕೂಡ ಇಲ್ಲಿಗ ಇಂದು ನಾವು ಸೇರ್ತಾ ಇದ್ದೀವಿ. ಈ ಸಭೆಯಲ್ಲಿ ನಾವೆಲ್ಲರೂ ಚರ್ಚೆ ಮಾಡಿ ಮುಂದೆ ಎಲ್ಲ ಅವ್ರಿಗೆ ಅವ್ರವ್ರ ಜವಾಬ್ದಾರಿಯನ್ನು ಯಾರ್ಯಾರು ಪ್ರಮುಖ ಲೀಡರ್ಗಳು ಯಾವ ಭಾಗದಲ್ಲಿ ಅವರು ಇದು ಮಾಡಬೇಕು, ಆ ಒಂದು ಕ್ಷೇತ್ರ ಹಂಚಿಕೆ, ಅವು ಗ್ರಾಮಗಳು ಯಾರ್ಯಾರು ಅದನ್ನು ಜವಾಬ್ದಾರಿ ತಗೋಬೇಕು ಮತ್ತು ಯಾವ ರೀತಿ ನಮ್ಮ ಪ್ರಚಾರ ಇರಬೇಕು ಮತ್ತು ಏನೆಲ್ಲ ಮಾಡ್ಬೋದು ಅವ್ರ ಸಲಹೆ ಸೂಚನೆಗಳನ್ನು ತೆಗೆದುಕೊಂಡು ಒಂದು ನಿರ್ಣಯವನ್ನು ತೆಗೆದುಕೊಳ್ತಾ ಇದ್ದೀವಿ. ಏನು ಆ ಒಂದು ಸಲುವಾಗಿ ಸಭೆಯನ್ನು ಏರ್ಪಡಿಸಿದ್ದೀವಿ. ಈ ಸಭೆ ನಂತರ ನಾವು ರೂಪುರೇಷೆಗಳನ್ನೆಲ್ಲ ಇದು ಮಾಡಿಕೊಂಡು ನೆಟ್ವರ್ಕ್ ಇದೆ ಯಾವಾಗಲೂ ಕೂಡ, ಮೊದಲಿಂದನೂ ಕೂಡ ಅವರು ಚುನಾವಣೆ ಮಾಡ್ಕೊಂಡು ಬಂದ ಪದ್ಧತಿಗಳಿದ್ದಾವೆ. ಅದು ಇನ್ನೂ ಅಷ್ಟು ಹೆಚ್ಚಿಗೆ ಅದನ್ನು ಪರಿಣಾಮಕಾರಿಯಾಗಿ ಮಾಡಲಿಕ್ಕೆ ಇವತ್ತೊಂದು ದಿವಸ ಈ ಸಭೆಯನ್ನು ಕರೆದಿದ್ದೀವಿ. ಆ ಒಂದು ಹಂಚಿಕೆ ಮಾಡಿಕೊಂಡು ಅನ್ಯಾವುದೆಲ್ಲ ನಮ್ಮ ಸ್ಟ್ರಾಟಜಿಯನ್ನು ಮಾಡಿ ನಾವು ಚುನಾವಣೆಗೆ ನಾಳೆಯಿಂದ ನೇರವಾಗಿ ಮತಕ್ಷೇತ್ರದಲ್ಲಿ ಎಲ್ಲರಲ್ಲೂ ಕೂಡ ಇರ್ತಾಯಿದ್ದಾರೆ.
ಸರ್, ಚುನಾವಣೆ ಬಹಳ ಲೇಟ್ ಮಾಡಿ ಪ್ರಚಾರ ಶುರು ಮಾಡ್ತಾ ಇದ್ದಾರೆ ಅಂತ ಒಂದು ಅಸಮಾಧಾನ ಸರ್.
ಯಾರಿಗೆ?
ಇದು ಶುರು ಮಾಡಿ ದಿನ ಅಂದರೆ ದಿನಾಂಕ 10 ದಿನ ಅಷ್ಟು ದಿನ ಉಳಿತು.
ನಮ್ಮ ಮತಕ್ಷೇತ್ರದಲ್ಲಿ ಎಲ್ಲರೂ ತಮ್ಮ ತಮ್ಮ ಮತಕ್ಷೇತ್ರ, ನಿನ್ನೆ ಮೊನ್ನೆ ಶಿವಾನಂದ ಪಾಟೀಲ್ರದಾಗಿದೆ, ನಿನ್ನೆ ಯಶವಂತರಾಯಗೌಡ್ರದಾಗಿದೆ, ಇವತ್ತು ನಮ್ಮದಾಗಿದೆ. ನಮ್ಮ ಮತಕ್ಷೇತ್ರದಲ್ಲಿ ನಮ್ಮದು ನಿರಂತರ ಇರ್ತದೆ.
ಅವ್ರು ಪ್ಲ್ಯಾನ್ ಮಾಡಿದ್ದೆ ನಿನ್ನೆ ಸರ್, JDSನವರು ಪ್ಲ್ಯಾನ್ ಮಾಡಿದ್ದು.
ಯಾರು ಅವ್ರದ್ದು ಗೊತ್ತಿಲ್ಲ, ನಮ್ಮದು ಹೇಳ್ತೀನಿ. ನಮ್ಮದಾಗಲಿ ಶಿವಾನಂದ ಪಾಟೀಲ್ ಇರ್ಬೋದು, ಯಶವಂತರಾಯಗೌಡ ಇರ್ಬೋದು, ನಮ್ಮದು ನಾನು ರುಟೀನ್ ಇರ್ತದೆ. ಇದು ಏನು ಇದು ಒಂದೇ ಸಲ ಅಂತಲ್ಲ, ರುಟೀನ್ ಆಗಿರ್ತದೆ ನಮಗೆ.
ಸರ್,
ನಾವು ಅದಕ್ಕೆ ನಮ್ಮ ಏನು ಯಾವತ್ತೋ ಒಂದು ಎಲೆಕ್ಷನ್ ಬಂದಾಗ ಅಟ್ಟೆ ನಾವು ಎಚ್ಚೆತ್ಕೊಂಡ್ರಂಗಿಲ್ಲ, ಯಾವಾಗಲೂ 5 ವರ್ಷ ಎಚ್ಚೆತ್ಕೊಂಡಿರ್ತೀವಿ ನಾವು.
ಈಗ ಚುನಾವಣೆಯ ಅಖಾಡದಲ್ಲಿ ಇವರು BJP Lingayat ಪ್ರತ್ಯೇಕತಾ ಧರ್ಮದ ಕುರಿತು ಅವರು ಇಲ್ಲ ಸಲ್ಲದ ಒಂದು ಹೇಳಿಕೆಯನ್ನು ಕೊಡ್ತಾರೆ.
ನೋಡಿ, ಈ ಚುನಾವಣೆ ನಡೀತಾ ಇರೋದಂತೂ ರಾಷ್ಟ್ರದ ಚುನಾವಣೆ. ಯಾವ ಲಿಂಗಾಯತ ಧರ್ಮ, ವೀರಶೈವ ಧರ್ಮ ಇದ್ರ ಮೇಲೆ ಚುನಾವಣೆ ನಡೀತಾ ಇಲ್ಲ. ಈ ರಾಷ್ಟ್ರದಲ್ಲಿ ನರೇಂದ್ರ ಮೋದಿಯವರ ವೈಫಲ್ಯಗಳೇನಿದ್ದಾವೆ, ಉದ್ಯೋಗ ಸೃಷ್ಟಿ, ಕಪ್ಪು ಹಣ ತಂದು ಕೊಡುವಂಥದ್ದು, ರೈತರ ಸಮಸ್ಯೆಗಳು, ಬಡವರ ಸಮಸ್ಯೆಗಳು, ಅದ್ರ ಮೇಲೆ ಚುನಾವಣೆ ನಡೀತಿದ್ದಾವೆ. ಧರ್ಮ, ಜಾತಿ ಅದೆಲ್ಲವೂ ಕೂಡ ನಮ್ಮ ಖಾಸಗಿ ವಿಚಾರಗಳು ಎಲ್ಲವೂ ಕೂಡ. ಆ ಒಂದು ಇದಕ್ಕೆ ಯಾವುದೂ ಸಂಬಂಧ ಬರಲ್ಲ. ಹೋದ ಚುನಾವಣೆಯಲ್ಲಿ ಕೂಡ ನಾವು ಅದನ್ನು ಬಳಸ್ಕೊಂಡಿಲ್ಲ, ನಮ್ಮ ಮ್ಯಾನಿಫೆಸ್ಟೋಲ್ಲೂ ಕೂಡ ಇರಲಿಲ್ಲ. ಅದು
ಅಂದ್ರೆ ತಾವು ಹೇಳ್ತಾ ಇದ್ರಿ ಪಕ್ಷಕ್ಕೂ ಮತ್ತು ಲಿಂಗಾಯತಿಗೂ ಯಾವುದೇ ಸಂಬಂಧ.
ಸಂಬಂಧನೇ ಇಲ್ಲ, ಯಾವಾಗಲೂ ಕೂಡ ಸಂಬಂಧ ಇಲ್ಲ. ನಾನು ಚುನಾವಣೆಯಲ್ಲಿ MLA ಚುನಾವಣೆ ಒಂದು ಸಲ ಎಲ್ಲರೂ ಪ್ರಸ್ತಾಪ ಮಾಡಿದಾನ? ಯಾರು ಮಾಡಿದಾನಪ್ಪ? ನೀರಾವರಿ ಬಿಟ್ಟು ನಾವೇನು ಪ್ರಸ್ತಾಪ ಮಾಡಿದ್ದೀವಿ? ಪ್ರಸ್ತಾಪ ಮಾಡಿಲ್ಲ, ನಾವು ಮಾಡೋದೂ ಇಲ್ಲ. ಈ ಚುನಾವಣೆದಾಗ ಆ ಪ್ರಶ್ನೆ ಬರೋದಿಲ್ಲ
BJPಯ ಓರ್ವ ಶಾಸಕ ಅಲ್ಲಿ ಆರೋಪ ಮಾಡ್ತಾ ಇದ್ದಾರೆ.
ನೋಡಿ, ನಾನು ಕೆಲವೊಬ್ಬರಿಗೆ ನಾವು ಉತ್ತರ ಕೊಡೋಕ್ಕೆ ಬಯಸೋದಿಲ್ಲ. ನನ್ನದೇ ಆದಂಥ ಮಾರ್ಗ ಇದೆ, ನನ್ನದೇ ಆದಂಥ ಘನತೆ ಗೌರವ ಇದೆ. ಆ ಒಂದು ದೃಷ್ಟಿಯಲ್ಲಿ ನಾನು ಯಾರಿಗೂ ಉತ್ತರ ಕೊಡಿಸ್ಬೋದಲ್ಲ. ಜಿಲ್ಲೆಯ ಜನತೆನೂ MB Patil ಗೊತ್ತಿದೆ, ಇನ್ನುಳಿದವ್ರ ಬಗ್ಗೆನೂ ಕೂಡ ಗೊತ್ತಿದೆ. ಹಾಗಾಗಿ ಜನರು ಗೊತ್ತಿದ್ದಾಗ ನಾವು ಯಾರ್ದೋ ಅವ್ರ ಜೊತೆ ನಾವು ವಾದ ವಿವಾದಕ್ಕೆ ಇಡ್ಲಿಕ್ಕೆ ನಾವು ಬಯಸೋದಿಲ್ಲ.
ನೀರಿಗಾಗಿ ಮನವಿ. ಅಥಣಿ ತಾಲೂಕಿನಾದ್ಯಂತ ಜನತೆ ಈಗಾಗಲೇ ಭೀಕರ ಬರಗಾಲದಿಂದ ಕುಡಿಯುವ ನೀರಿಗಾಗಿ ಹಾಹಾಕಾರ ಎದ್ದಿದ್ದು, ತಕ್ಷಣವೇ ಮಹಾರಾಷ್ಟ್ರದ ಕೊಯ್ನಾ ಜಲಾಶಯದಿಂದ 2 TMC ನೀರು ಹರಿಸಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಅಥಣಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದ್ರು. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಜನ ಜಾನುವಾರುಗಳು ಜಲಕ್ಷಾಮ ಎದುರಿಸುತ್ತಿದ್ದು, ತಾಲೂಕಿನ ಜೀವನಾಡಿಯಾಗಿರುವ ಕೃಷ್ಣಾ ನದಿ ಸಂಪೂರ್ಣ ಬತ್ತು ಹೋಗಿದೆ. 70ಕ್ಕೂ ಹೆಚ್ಚು ಗ್ರಾಮಗಳಿಗೆ ಕೃಷ್ಣಾ ನದಿ ಜೀವನಾಡಿಯಾಗಿದೆ. ನೀರು ಹರಿಸಬೇಕಾದ ಜನಪ್ರತಿನಿಧಿಗಳು 2019ರ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಬ್ಯುಸಿಯಾಗಿದ್ದು, ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಈಗ ಪಕ್ಕದ ಮಹಾರಾಷ್ಟ್ರದಿಂದ ನೀರು ಹರಿಸಲು ಮುಂದಾಗಬೇಕಿದೆ. ನೀರು ಹರಿಸದೇ ಇದ್ದಲ್ಲಿ ತಾಲೂಕಿನಾದ್ಯಂತ 3 ಲಕ್ಷ ಹೆಕ್ಟೇರ್ನಲ್ಲಿ ರೈತರು ಬೆಳೆದ ಬೆಳೆ ಒಣಗಿ ರೈತರು ಕಂಗಾಲಾಗುವ ಸಾಧ್ಯತೆ ಹೆಚ್ಚಾಗಿದೆ. ತಾಲೂಕಿನ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯಡಿ ಕೃಷ್ಣಾ ನದಿ ನೀರಿನಿಂದಲೇ ಪೂರೈಕೆಯಾಗುತ್ತಿದೆ. ಜಿಲ್ಲಾಡಳಿತ ಶೀಘ್ರವೇ ತೀರ್ಮಾನ ತೆಗೆದುಕೊಂಡು ಜನ ಜಾನುವಾರುಗಳು ಸಂಕಷ್ಟ ಪರಿಹರಿಸಬೇಕಾಗಿದೆ ಎಂದು ರೈತ ಮುಖಂಡ ಮಹಾದೇವ್ ಮಡಿವಾಳ್ ಆಗ್ರಹಿಸಿದ್ದಾರೆ.
15 ದಿವಸ ಆತ ನಾವು ನೀರು ನೀರು ಅಂತೇಳಿ ಎಲ್ಲರಿಗೂ ಒಂದು ಫೋನ್ ಮುಖಾಂತರ ಎಲ್ಲ ರೈತ ಮುಖಂಡರು ಮಾತಾಡತ್ತಾರೋ, ನಾವು ಮನವಿ ಕೊಟ್ಟು ಇದನ್ನ ಆಗತೈತಿ.
ಎಲ್ಲರೂ ಇಲ್ಲಿ ನೀರು ಬಂದವ ಸುಳ್ಳು ಹವಾ ಎಬ್ಬಿಸ್ಯಾರ ಕರೆ. ಇಲೆಕ್ಷನ್ ಗುಂಗಿನಾಗದಾರ ಎಲ್ಲ ಪಕ್ಷದವ್ರ, ಎರಡು ಎಲ್ಲ ಪಕ್ಷ, ಯಾವ್ದು ಇದ ಪಕ್ಷ ಅನ್ನಂಗಿಲ್ಲ. ಆದ್ರೆ ದಯವಿಟ್ಟು ಯಾವ ರಾಜಕೀಯ ವ್ಯಕ್ತಿಗಳು ಈ ಹೋಟ್ ಹೆಂಗೆ ಕೇಳತ್ತಿರಲ್ಲ, ನಮ್ಗೆ ಹೋಟ್ ಬೇಕಂತೇಳಿ. ಅದಕ್ಕೆ ದಯವಿಟ್ಟು ಮೊಟ್ಟ ಮೊದಲಿಗೆ ನಮ್ಮ ಕೃಷ್ಣಾ ನದಿಗೆ ನೀರು ಬಿಟ್ಕೊಂಬರ್ರಿ. ನಿಮಗೆ ಜಿಲ್ಲೆ ಒಳಗೆ ಯಾರು ಬಿಡಿಸ್ಕೊಂಬರ್ತಿರ್ಲಿ ಅವ್ರಿಗೆ ಸ್ವಾಗತ ಕೊಡ್ತೀವಿ, ಯಾರು ಬಿಡಿಸ್ಕೊಂಬರಂಗಿಲ್ಲ ಅವ್ರಿಗೆ ಧಿಕ್ಕಾರ ಅಂತ ಹೇಳ್ತೀವಿ ನಾವು. ಈಗ ಸದ್ಯ ನಮ್ಮ ಕುತ್ತಿಗೆ ಬಂದೈತಿ, ಜನಗಳಿಗೆ ಕುಡಿಯಾಕ ನೀರಿಲ್ಲ, ದನಗಳಿಗೆ ನೀರಿಲ್ಲ, ಇಡೀ ಬೆಳೆಗಳು ಅನ್ಕೊಂಡ್ ಒಣಗಿ ಹೊಂಟವ. ಅದಕ್ಕೆ ದಯವಿಟ್ಟು ಯಾರಾದರೂ ನಿಮ್ಗೆ ರಾಜ್ಯದಾಗ ಹೋಯ್ತಿ, ಕೇಂದ್ರದಾಗ ಹೋಯ್ತಿ, ಎಲ್ಲ ಕಡೆ ವಸೂಲಿ ಐತಿ, ನೀರು ಯಾಕೆ ಬಿಡಿಸ್ಕೊಂಬರ್ತಾ ಇಲ್ಲ ನೀವು? ಬರೀ ಸುಳ್ಳು ಆಶ್ವಾಸನೆ ಯಾರೂ ಕೊಡಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ಯಾರು ಒಳ್ಳೆ ಕೆಲಸ ಮಾಡ್ರಿ, ನಾವು ನೋಡ್ತಿರ್ತೀವಿ, ಕುತ್ಕೊಂಡು ಗಮನಿಸ್ತಿರ್ತೀವಿ. ಅದನ್ನು ನೋಡಕ್ಕೆ ನೀವು ಹೇಳ್ಬೇಡ್ರಿ ನಾವು ಬಿಡಿಸ್ಕೊಂಬಂದಿವತ್ತು ಯಾವುದೋ ಪಕ್ಷದವ್ರ. ನೀವು ಗೆಲ್ಲಬೇಕಾಗಿತ್ತಂದ್ರೆ ತಕ್ಷಣ ಈಗ ನೀರು ಬಿಡಿಸ್ರಿ. ಮತ್ತು ಬಾಕಿ ಬಿಲ್ ಕೊಡಿಸಿಲ್ಲ ಯಾವ ಫ್ಯಾಕ್ಟ್ರಿ ಅವ್ರ 4-4 ತಿಂಗಳ ಕಬ್ಬು ಹೋಗಿ ಅವ್ರು ಯಾರ್ಯಾರು ಫ್ಯಾಕ್ಟ್ರಿ ಕೊಟ್ಟಿಲ್ಲ ಅವ್ರು ಕೊಡ್ರಿ, ಅವ್ರಿಗೆ ಸ್ವಾಗತ ಅಂತ ಹೇಳ್ತೀವಿ. ಇಲ್ಲಾದ್ರೆ ಈ ಸಂದರ್ಭದೊಳಗೆ ನಾವು ಇಡೀ ರೈತ ಕುಲ ಕುಡ್ಕೊಂಡು ನೋಟಾಕರೆ ಹಾಕ್ತೀವಿ ಒಂದ, ಇಲ್ಲಾದ್ರೆ ಎಲ್ಲ ಪಕ್ಷಕ್ಕೆ ಧಿಕ್ಕಾರ ಹೇಳ್ತೀವಿ ಒಂದ. ಯಾವ ಪಕ್ಷದವ್ರ ಕೆಲಸ ರೈತರ ಪರವಾಗಿ ಮಾಡ್ತಾರೋ ಅವ್ರಿಗೆ ಸ್ವಾಗತ ಕೊಡ್ತೀವಿ.
ಎಲ್ಲ ಪದಾಧಿಕಾರಿಗಳು ಇವತ್ತಿನ ದಿವಸ ಒಂದು ಹೋರಾಟದ ಮೂಲಕ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತಕ್ಕೆ ಮಾಡಿಕೊಳ್ಳುವಂಥ ಮನವಿ ಏನಪ್ಪಾ ಅಂತಂದ್ರೆ, ಕಳೆದ ಒಂದು ತಿಂಗಳಿಂದ ಕುಡಿಯುವ ನೀರಿಗಾಗಿ ತಾಲೂಕಿನಲ್ಲಿ ಹಾಹಾಕಾರ ಆರಂಭವಾಗಿದ್ದು, ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟಗಳಲ್ಲಿ ಟ್ಯಾಂಕರ್ಗಳ ಮೂಲಕ ವಿತರಣೆ ಮಾಡ್ತಕ್ಕಂಥ ನೀರು ಯಾವುದೇ ಗ್ರಾಮಸ್ಥರಿಗೆ ಸಾಲುತ್ತಿಲ್ಲ.
ಕಳ್ಳರು ಅಂದರ್ ಕಳ್ಳರನ್ನ ಹಿಡಿಯುವಲ್ಲಿ ಯಶಸ್ವಿಯಾದ ಪೊಲೀಸರು. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಾಂಬಾ ಗ್ರಾಮದಲ್ಲಿ ಮನೆ ಮುಂದೆ ನಿಲ್ಲಿಸಿದ್ದ ಟ್ರ್ಯಾಕ್ಟರ್ ಟೇಲರ್ ಕಳ್ಳತನವಾಗಿತ್ತು. ಟ್ರ್ಯಾಕ್ಟರ್ ಟೇಲರ್ ಮಾಲೀಕ ನಂದಪ್ಪ ಎನ್ನುವರು ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ರು. ದೂರನ್ನ ಆಧರಿಸಿದ ಪೊಲೀಸರು ಕಳ್ಳರನ್ನ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಬೇರೆ ಬೇರೆ ಪ್ರಕರಣಗಳಲ್ಲಿ ರೌಡಿ ಶೀಟರ್ ಆಗಿರುವ ಮಹಾದೇವ್ ಅಣ್ಣಾರಾಯನನ್ನ ಪೊಲೀಸರು ಬಂಧಿಸಿದ್ದಾರೆ. ಬಂಧಿತರಿಂದ 1,50,000 ರೂಪಾಯಿ, ಟ್ರ್ಯಾಕ್ಟರ್ ಟೇಲರ್, ಟ್ರ್ಯಾಕ್ಟರ್ ಇಂಜಿನ್, 20,000 ರೂಪಾಯಿ ಮೋಟಾರ್ ಸೈಕಲ್ ಅನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ.
ಅಟ್ಟ ಇದು ಅದ ಚಾಕು ಹೇಗೆ
ಬ್ರೂಸ್ಲಿ ಇದಾದ.
ಬಟ್ಟಿಲೆ
ಅದು ಯಾವ
ಇವು ಬರ್ಗುಡಿ ಅಲ್ಲಿ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್.
ಇದು GTV ಕನ್ನಡದ ಕೊಡುಗೆ.